Every day it's a new set ಅಥವಾ ನ್ಯೂ ಹೊಸ ಜನಗಳು. ಅದು ನಮ್ಮ ಈ ಫೀಲ್ಡಲ್ಲಿ ಎಂಟರ್ಟೈನ್ಮೆಂಟ್ ಫೀಲ್ಡ್, ನಮ್ಮ ಬರೀ ಆ್ಯಕ್ಟಿಂಗ್ ಅಂತಲ್ಲ, ಒಂದು ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿ ಅದೊಂದು ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಯಾಕಂದರೆ ಈಗ I T field ಅಂದರೆ ದಿನ ಅವ್ರವ್ರ ಮುಖಗಳನ್ನೇ ನೋಡ್ತಾರೆ. ಬಟ್ ನಾವು ಹೆಂಗೆ ಅಂದರೆ ಒಂದೊಂದು ಕಡೆ ಹೋದಾಗಲೂ ಹೊಸ ಹೊಸ ವ್ಯಕ್ತಿತ್ವಗಳು. ಸೊ ಒಂದು ಆ ಪೇಷನ್ಸ್ ಅನ್ನೋದು ಪ್ರತಿಯೊಂದು, ಲೈಕ್ ಈಗ ನಿಮ್ಮನ್ನ ಮೀಟ್ ಮಾಡ್ತೀನಿ, ನಿಮ್ಮಲ್ಲಿ ಏನೋ ಒಂದು ಪಾಸಿಟಿವ್ ಇಷ್ಟ ಆಗುತ್ತೆ, ಅದನ್ನು ತಗೊಳ್ತೀನಿ. ಸೊ ಆ ಇನ್ಸ್ಪಿರೇಷನ್ ಅನ್ನೋದು ನಮ್ಮಲ್ಲೇ ಇರುತ್ತೆ. ಆ್ಯಂಡ್ ನನ್ನ ಆ್ಯಕ್ಟಿಂಗ್ ಫೀಲ್ಡಿಗೆ ಅದು ಇನ್ನೂ ಹೆಲ್ಪ್ ಆಗುತ್ತೆ. ಈಗ ನಿಮ್ಮನ್ನು ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ, ನಾಳೆ ಒಂದು ಕ್ಯಾರೆಕ್ಟರ್ ಆ್ಯಂಕರ್ ಆಗಿದ್ದರೆ you will be my inspiration, ನಾನು ಯಾವ ಥರ ಇರಬೇಕು ಅಂತ. ಸೊ ಪ್ರತಿಯೊಂದು ಪಾತ್ರದಲ್ಲೂ ಒಂದು ಇನ್ಸ್ಪಿರೇಷನ್ ಸಿಗುತ್ತೆ. ಸೊ ಹಾಗಾಗಿ it really helps.
Okay, so ನಾ ಆಗ್ಲೇ ಹೇಳ್ದೆ ನೀವು ಕಾಲೇಜಲ್ಲಿ ಇದ್ದಾಗಲೇ ಮಾಡೆಲಿಂಗ್ ದುನಿಯಾಗೆ ಪರಿಚಯ ಆಗಿದ್ರಿ ಅಂತ. ಸೊ ಮಾಡೆಲಿಂಗ್ ಹೇಗೆ, ಮಾಡೆಲಿಂಗ್ ದುನಿಯಾ ಹೇಗಿತ್ತು ಆ್ಯಂಡ್ ಏನೆಲ್ಲ ಚಾಲೆಂಜಸ್ ಫೇಸ್ ಮಾಡ್ತಾ ಇದ್ರಿ ಅಂತ?
Modelling completely ಅದು ಆ್ಯಕ್ಟಿಂಗ್ ಫೀಲ್ಡ್ಗಿನ್ನ ಅದು ಬೇರೆ, ಅದು ಡಿಫ್ರೆಂಟ್. ಅದು ಲೈಕ್ ಎಲ್ಲರೂ ಅಂದರೆ ಎಲ್ಲರೂ ಏನಂತಾರೆ ಅದನ್ನು ಪ್ಯಾರಲಲ್ ಆಗಿ ನೋಡ್ತಾರೆ ಒಂದೇ ಅಂತ, ಬಟ್ ಎರಡೂ ನನ್ನ ಪ್ರಕಾರ ತೀರಾ ಡಿಫ್ರೆನ್ಸ್ ಇದೆ. ಸೊ ನಾನು ಫಸ್ಟು ಮಾಡೆಲಿಂಗ್ ಏನಕ್ಕೆ ಸ್ಟಾರ್ಟ್ ಮಾಡಿದೆ ಅಂತಂದರೆ, ನನಗೆ ಮಾಡೆಲಿಂಗ್ ಇಂಟ್ರೆಸ್ಟ್ ಇತ್ತು ಅಂತ ಹಾನೆಸ್ಟ್ ಆಗಲ್ಲ, ನನ್ನ ಮೇಜರ್ ಇದ್ದಿದ್ದೆ ನಾನು ಆ್ಯಕ್ಟಿಂಗ್ ಆ್ಯಕ್ಟರ್ ಆಗಬೇಕು ಅಂತ. ಬಟ್ ಫಸ್ಟ್ ಟೈಮು ಬ್ಯಾಕ್ಗ್ರೌಂಡ್ ಇಲ್ಲ, ಸೊ ಪುಷ್ ಮಾಡೋಕ್ಕೆ ಯಾರೂ ಇರಲಿಲ್ಲ. ಸೊ ಹಂಗಾಗಿ ಓಕೆ, ಈಗ ಓಷನ್ಗೆ ಹೋಗ್ಬೇಕು ನಾನು, ನದಿ ಇದಕ್ಕೆ ಹೋಗಬೇಕು ಅನ್ನೋಕ್ಕಿಂತ ಮುಂಚೆ ಒಂದು ಬಾವಿನ ನೋಡಬೇಕು, ಏನಂತಾರೆ ರಿವರ್ ನೋಡಬೇಕು, ಅದೆಲ್ಲ ಆದಮೇಲೆ ಒಂದು ದೊಡ್ಡ ಸೀಗೆ ಹೋಗಬೇಕು.
ಹೌದು.
ಸೊ ಆ ಒಂದು ನಿಟ್ಟಿನಲ್ಲಿ ಆಗಿದ್ದಿದ್ದು. Like okay, modelling easy accessible ಇತ್ತು, ಫೋಟೋ ಶೂಟ್ಸ್ ಅದೆಲ್ಲ ಈಸಿ ಆಕ್ಸೆಸಿಬಲ್ ಇತ್ತು. ಸೊ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು. ಎಲ್ಲೋ ಒಂದು ಕಡೆ ನೆಟ್ವರ್ಕ್ ಆಗಿ ಸಿನಿಮಾ ಸಿಗುತ್ತಾ ಅನ್ನೋ ಒಂದು ಇದು. ಆ್ಯಂಡ್ ಯಾವುದೋ ಒಂದು ಶೂಟಿಂಗ್ ನಡೀತಿದ್ರೆ ಅಲ್ಲಿ ಹೋಗಿ ಇನ್ಫ್ಯಾಕ್ಟ್ ನಾನು ನಿಲ್ತಿದ್ದೆ ಚೆನ್ನಾಗಿ ರೆಡಿ ಆಗಿಬಿಟ್ಟು. ಪ್ರಾಬಬ್ಲಿ ಅಲ್ಲಾನ ಡೈರೆಕ್ಟ್ರ್ ನೋಡ್ಬಿಟ್ಟು ಈ ಹುಡುಗಿ ಚೆನ್ನಾಗಿದ್ದಾಳೆ, ಅವಳನ್ನ ಹಾಕ್ಕೊಳ್ಳೋಣ ಅಂತ ಅನಿಸುತ್ತೆ, ಅಥವಾ ಆ ಡೈರೆಕ್ಟರ್ ಮೀಟ್ ಆಗೋ ಅವಕಾಶ ಸಿಗುತ್ತೆ ಅಂತ ಎಷ್ಟೊಂದು ಶೂಟಿಂಗ್ ಹೋಗಿ, ಅಂದರೆ ಚೆನ್ನಾಗಿ ರೆಡಿಯಾಗಿ ಸುಮ್ಮ ಶೂಟಿಂಗ್ ಹೋಗಿ ಇಡೀ ದಿನ ಕೂರ್ತಾ ಇದ್ದೆ ಅಲ್ಲಿ ನೋಡ್ತಾರಾ ಅಂತ. ಸೊ ಆ ನಿಟ್ಟಿನಲ್ಲಿ ಒಂದು ಮಾಡೆಲಿಂಗ್ ಮಾಡೋಣ, ಅಲ್ಲಿಂದ ಆಪರ್ಚುನಿಟಿ ಸಿಗ್ಬೋದು ಅಂತ ಮಾಡೆಲಿಂಗ್ ಸ್ಟಾರ್ಟ್ ಮಾಡಿದೆ. ಬಟ್ ಈಗಲೂ ಅದು ಅನ್ನ ಹಾಕ್ತಿದೆ ಮಾಡೆಲಿಂಗ್, ಯಾಕಂದರೆ ಈ ಆ್ಯಕ್ಟಿಂಗ್ ಮನ್ ಮಾಡ್ತಾ ಇದ್ರು ಆ್ಯಡ್ ಶೂಟ್ಸ್ ಆಗಿರ್ಬೋದು ಅದೆಲ್ಲ ಬರ್ತಾನೆ ಇದೆ. ಸೊ ಮಾಡೆಲಿಂಗ್ ಫೀಲ್ಡ್ ಯಾವತ್ತಿದ್ರೂ ಅದು ಸ್ಪೆಷಲ್ ನನಗೆ.
ಓಕೆ, ಸೊ ನಾ ಆಗ್ಲೇ ಹೇಳಿದೆ ಹಲವಾರು ಬ್ಯೂಟಿ ಪೆಜೆಂಟ್ಗಳನ್ನ ಗೆದ್ದಿದ್ದೀರಾ ನೀವು ಅಂತ ಹೇಳಿ.
ಹ್ಞೂ
ಆ್ಯಂಡ್ ಈಗ ಸ್ಪೆಷಲ್ ಏನು ಅಂತಂದ್ರೆ ಮಿಸ್ ಬ್ಯೂಟಿಫುಲ್ ಸ್ಮೈಲ್ ಸೌತ್ ಇಂಡಿಯಾಗೆ ನೀವು ಜಡ್ಜ್ ಆಗಿ ಹೋಗ್ತಿದ್ದೀರಾ.
ಹ್ಞೂ
ಗೆದ್ದಿರೋದು ಒಂದ್ ಕಡೆ ಆದ್ರೆ ಜಡ್ಜ್ ಆಗಿ ಹೋಗೋದು ಇನ್ನೂ ಸ್ಪೆಷಲ್ ಅಂತಾನೆ ಹೇಳ್ಬೋದು.
ಹ್ಞೂ ಹ್ಞೂ
But people think that modelling ಗೆಲ್ತಾರ easy ಬಿಡು ಅಂತ, but it's not just beauty, inner beauty, personality ಎಲ್ಲಾನು ನೋಡಿ ಅವ್ರು ಜಡ್ಜ್ ಮಾಡ್ತಾರೆ.
yeah yeah ಹ್ಞೂ ಹ್ಞೂ ಹೌದು ಹೌದು.
ಸೊ ಇದು ಹೇಗೆ ಅಂತ ಅನ್ಸುತ್ತೆ?
ಅಂದರೆ ಅದು ಮಿಸ್ ಬ್ಯೂಟಿಫುಲ್ ಸ್ಮೈಲ್ ಅಲ್ಲ, ಅದು ಆ್ಯಕ್ಚುಲಿ ಏನಂದರೆ ಮಿಸ್ ಸೌತ್ ಇಂಡಿಯಾ ಅನ್ನೋ ಕಂಟ್ ಕಾಂಪಿಟೇಷನು. ಅದ್ರಲ್ಲಿ ನಾನು ಫೈನಲ್ಸ್ ತನಕ ಬಂದರೆ ಅದರಲ್ಲಿ sub contest Miss Beautiful Smile ನಾನು ವಿನ್ ಆಗಿದ್ದಿದ್ದು. ಸೊ ಬಟ್ ನಾನೀಗ ಜಡ್ಜ್ ಮಾಡೋಕೆ ಹೋಗಿದ್ದು ಮಿಸ್ ಸೌತ್ ಇಂಡಿಯಾದ ಕನ್ ಕಾಂಪಿಟೇಷನ್ನ.
ಹ್ಮ್ ಹ್ಮ್ ಓಕೆ.
ಸೊ ಅದು ಏನಂದರೆ ಆ ಸೇಮ್ ಸ್ಟೇಜ್ ಇತ್ತು ನನಗೆ. ನಾನು ನಾನು ಎಲ್ಲಿ ವಾಕ್ ಮಾಡಿದ್ನೋ ಅಲ್ಲೇ ಆಪೋಸಿಟ್ ಇದ್ರಲ್ಲಿ ಕೂತಿದ್ದೆ. ಆ್ಯಂಡ್ ಇನ್ನೂ ಸ್ಪೆಷಲ್ ಏನಂದರೆ, ನಾನು ವಾಕ್ ಮಾಡಿದಾಗ ಜಡ್ಜ್ ಮಾಡಾಗ ಬಂದಿರೋ ಜಡ್ಜಸ್ಸೇನೆ ನನ್ನ ಕೋ ಜಡ್ಜ್ ಆಗಿದ್ರು.
ವಾವ್.
ಸೊ ಅದೊಂದು ಸ್ಪೆಷಲ್ ಮೂಮೆಂಟ್ ನನಗೆ. ಆ್ಯಂಡ್ ಮಿಸ್ ಸೌತ್ ಇಂಡಿಯಾ ನಾನು ಪಾರ್ಟಿಸಿಪೇಟ್ ಮಾಡಿದಾಗ ಫೈನಲ್ ಆಗಿದ್ದೆ ಬಿಟ್ಟರೆ ನಾನು ವಿನ್ ಆಗಿರಲಿಲ್ಲ ಕಂಟೆಸ್ಟು. ಸೊ ನನಗದೊಂದು ಲೆಸನ್ ಆಯಿತು ಲೈಫಲ್ಲಿ, ಎಲ್ಲದರಲ್ಲೂ ಗೆಲ್ಲೇಬೇಕು ಅಂತಲ್ಲ, ಕನ್ಸಿಸ್ಟೆನ್ಸ್ ಇದ್ದರೆ ಮತ್ತೆ ಅದು ವಾಪಸ್ ಬರುತ್ತೆ ಅನ್ನೋದಕ್ಕೆ ಇದು ನನಗೆ ಪ್ರೂಫ್ ಆಗಿ ನನ್ನ ಲೈಫಲ್ಲೇ ಸಿಕ್ಕಿದಂಥ ಒಂದು ಸರ್ಕಲ್ ಇದು. ಯಾಕಂದರೆ ಅಲ್ಲಿ ಹೋದಾಗ ಗೆಲ್ಲಿಲ್ಲ, ಗೆಲ್ದಿದ್ದ ಒಂಥರ ಡಿಪ್ರೆಷನ್ನು, ಆ ಬೇಜಾರಲ್ಲಿದ್ದೆ, ಓಕೆ ಇಷ್ಟು ಕಷ್ಟಪಟ್ಟರು ಗೆಲ್ಲಿಲ್ವಲ್ಲ. ಒಂದು ಸಬ್ ಕಂಟೆಸ್ಟ್ ಸಿಕ್ತು ನನಗೆ, ಬಟ್ ಮೇನ್ ಟೈಟಲ್ ಸಿಕ್ಕಿರಲಿಲ್ಲ. ಬಟ್ ಅದೇ ಸ್ಟೇಜ್ಗೆ ಈಗ ಜಡ್ಜಾಗಿ ಹೋಗಿ ಇನ್ನೊಂದು ವಿನ್ನರ್ನ ಆಯ್ಕೆ ಮಾಡೋ ಸ್ಥಿತಿ ಬಂದಾಗ I felt okay, ಸೋಲು ಅಂದ ತಕ್ಷಣ ಅದು ಅಲ್ಲೇ ಎಂಡ್ ಅಲ್ಲ, ಇನ್ನೂ ನಾವು ಕನ್ಸಿಸ್ಟೆಂಟಾಗಿ ಟ್ರೈ ಮಾಡಿದ್ರೆ ಅದು ಮತ್ತೆ ಬ್ಯಾಕ್ ಬರುತ್ತೆ ಅನ್ನೋದು ಪ್ರೂವ್ ಆಯಿತು. ನನ್ನ ನನ್ನ ಲೈಫಲ್ಲಿ ಒಂದು ದೊಡ್ಡ ಲೆಸನ್ ಆಯ್ತು ಅದು.